ನಮ್ಮ ಜೊತೆ ಹಿರಿಯ ನಟ ಶ್ರೀಧರ್ ಅವರಿದ್ದಾರೆ, ಅವ್ರನ್ನೇ ಮಾತಾಡ್ಸ್ತಾ ಹೋಗೋಣ. ಸರ್, ಭೈರಪ್ಪ ಅವ್ರ ಬಗ್ಗೆ ಮಾತಾಡ್ತಾ ಹೋದ್ರೆ ಬಹುಶಃ ಒಂದು ವಾರನೂ ಕೂಡ ಸಾಕಾಗೋದಿಲ್ಲ. ಆ ರೀತಿಯಾಗಿ ಭಾಳ ದೊಡ್ಡ ಅಭಿಮಾನಿ, ದೊಡ್ಡ ಓದುಗರಿದ್ದೀರಿ, ಅವರಷ್ಟು ಕಾದಂಬರಿಗಳನ್ನು ಓದಿದಿರಿ. ಸೊ ಅಷ್ಟು ಕಾದಂಬರಿಗಳು ಓದಿದ್ರೆ ವ್ಯಕ್ತಿತ್ವ ಅಂತೂ ಸಹಜವಾಗಿ ಬದಲಾವಣೆ ಆಗುತ್ತೆ. ಅದನ್ನು ತಾವು ಬದಲಾವಣೆ ಆಗಿರೋದು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಏನು ಹೇಳಕ್ ಬಯಸ್ತೀರಿ ಸರ್?
ಒಬ್ಬ ಮನುಷ್ಯ ಬೆಳೆಯೋದಕ್ಕೆ ಕೆಲವು ವ್ಯಕ್ತಿಗಳು ಭಾಳ ಮುಖ್ಯ ನಮಗೆ. ದೈಹಿಕ ಬೆಳವಣಿಗೆ, ಮಾನಸಿಕ ಬೆಳವಣಿಗೆ, ಹೃದಯದ ಬೆಳವಣಿಗೆ, ಅದಕ್ಕೆ ಭಾಳ ಬೇಸಿಕ್ ಲೆವೆಲಲ್ಲಿ ನಮ್ಮನ್ನು ತ ತಿದ್ದಿ ತೀಡೋರು ನಮ್ಮ ತಂದೆ ತಾಯಿಗಳಾದರೆ, ಒಳಗಿನ ಅಂತಃ ಪ್ರಜ್ಞೆಯನ್ನು ಬೆಳೆಸುವಂಥವರು ಕೆಲವರು ಇರ್ತಾರೆ. ಅದು ಸಾಮಾನ್ಯ ಜ್ಞಾನ ಅಲ್ಲ. ಇಲ್ಲಿ ಸ್ಕೂಲುಯಿಂದ ಬರುವಂಥ ಜ್ಞಾನ, ಗುರುಗಳು ಒಂದು ಮಟ್ಟ, ಆದರೆ ಜೀವನಕ್ಕೆ ಬೇಕಾಗಿರುವಂಥದ್ದು ಬಹುಶಃ ಜೀವನ ಜನ್ಮಗಳಿಗೆ ಬೇಕಾದಂಥ ನಾಲೆಡ್ಜನ್ನ ಕೆಲವು ವಿಚಾರಗಳಿಂದ ನಮಗೆ ಬರುತ್ತೆ. ಅಂತಹದ್ದನ್ನು ಒಬ್ಬ ವ್ಯಕ್ತಿ ಕೊಡ್ತಾನೆ ಅಂತಂದ್ರೆ ಅಪರೂಪ ಆಗುತ್ತೆ. ಹಾಗೆ ನನ್ನ ಜೀವನದಲ್ಲಿ ಒಂದು ಫಾರ್ಮುಲೇಟಿವ್ ಪೀರಿಯಡಲ್ಲಿ ಒಬ್ಬ ಬೌದ್ಧಿಕವಾಗಿ ನಾನು ಪ್ರಪಂಚವನ್ನು ನೋಡ್ತಾ ಇರೋಂಥ ಟೀನೇಜಲ್ಲಿ ಏನೇನೋ ಯೋಚನೆಗಳು ಬರ್ಬೋದಾದಂಥ ಟೈಮ್ ಅದು. ಆ ಟೈಮಲ್ಲಿ ನನಗೆ ಹೀಗೆ ಯೋಚನೆ ಮಾಡಬೇಕು, ಹೀಗೆ ನಮ್ಮ ಭಾರತೀಯ ಸಂಸ್ಕೃತಿ ಬಗ್ಗೆ ಹಿಂಗೆ ನೋಡಬೇಕು, ಸಂ ಭಾರತೀಯ ಸಂಸ್ಕೃತಿ ಅಂತ ತೀವ್ರವಾಗಿ ಅಭಿಮಾನ ಬೆಳೆಸಿದ್ದು ಭೈರಪ್ಪನವರು. ಧರ್ಮದ ಬಗ್ಗೆ ಒಂದು ಜಿಜ್ಞಾಸೆ, ಒಂದು ಆಸೆ, ಅದನ್ನು ತಿಳ್ಕೋಬೇಕು ಅಂತ, ಅದನ್ನು ಆಳವಾಗಿ ನೋಡುವಂಥ ಒಂದು ಆಯಾಮಗಳನ್ನು ಗಮನಿಸೋದು, ಆ ಒಂದೊಂದಕ್ಕೂ ಒಂದೊಂದು ಆವರಣ, ಒಂದೊಂದು ದಾಟಿ ದಾಟಿ ಹೋಗುವಂಥದ್ದು. ಹಾಗೆ ಅದರ ಬಗ್ಗೆ ಡೆಪ್ತಲ್ಲಿ ಹೋಗೋದು ಹೇಗೆ ಹೋಗಬೇಕು, ಹೋದಾಗ ಮಾತ್ರ ನಮಗೆ ಒಂದು ವಸ್ತುವನ್ನು ಸರಿಯಾಗಿ ಅರ್ಥ ಮಾಡೋಕ್ಕಾಗತ್ತೆ. ಇದೆಲ್ಲವನ್ನೂ ನಾನೊಂದು ಪ್ರಜ್ಞೆ ಬೆಳಗೋಕ್ಕೆ ಅವರು ಕಾರಣ ಆಯಿತು. ಅವರ ಸಂವಾದಗಳು, ಅವರ ಬರೆಯೋದ್ರಲ್ಲಿ ಇರುವಂಥ ಒಂದು ಅನಾಲಿಸಿಸ್ಸು, ವಿಶ್ಲೇಷಣೆ, ವ್ಯಾಖ್ಯಾನಗಳು, ಇವೆಲ್ಲ ಕೂಡ ಬಹಳ ಜೀವನಕ್ಕೆ ಪರಿಣಾಮ ಪ್ರಭಾವ ಬೀರಿ ಪರಿಣಾಮ ಮಾಡಿದಂಥ ಒಂದು ಕಾದಂಬರಿಗಳವ್ರದ್ದು.
ಸರ್, ತಮ್ಮ ಮೊದಲ ಭೇಟಿ ನೆನ್ಪು ಮಾಡ್ಕೊಳ್ಳೋದಾದ್ರೆ ಮತ್ತು ಅವರ ಒಡನಾಟ ಹೇಗಿರುತ್ತೆ, ಹೇಗಿತ್ತು?
ಮೊದಲನೇದಾಗಿ ಒಪ್ಕೊಳ್ಳೇಬೇಕು, ಅವರ ಪುಸ್ತಕಗಳ ಮೂಲಕನೇ ಮೊದಲ ಭೇಟಿ. ಅವ್ರನ್ನ ಪುಸ್ತಕಗಳು ಓದ್ತಾ ಓದ್ತಾ ವಂಶವೃಕ್ಷ, ದಾಟು ತುಂಬ ಎಫೆಕ್ಟ್ ಆಗಿತ್ತು ನನಗೆ. ಅದು ಮೊದಲನೇ ಸಲ ಕಾದಂಬರಿಗಳು ಸಾಮಾನ್ಯವಾದಂಥ ಒಂದು ಮನರಂಜನಾತ್ಮಕ ಕಾದಂಬರಿಗಳನ್ನು ದಾಟಿ, ಜನಪ್ರಿಯ ಕಾದಂಬರಿಗಳನ್ನು ದಾಟಿ ಒಂದು ತೀವ್ರವಾದಂಥ ವಸ್ತು ಒಳಗೆ ಹೋಗುವಂಥದ್ದು ಅಂತ ನಾನು ಓದಿದ್ದೇನೆ ವಂಶವೃಕ್ಷ, ದಾಟು, ಆಮೇಲೆ ತಬ್ಬಲು ನೀನಾದ ಮಗನೇ, ನಿರಾಕರಣ, ಆ ಥರ ಹೀಗೆ ಅವರ ಒಂದೊಂದು ಪುಸ್ತಕ.
ಜನಪ್ರಿಯ.
ಹಾಗಾಗಿ ನನಗೆ ಒಂದು ಒಳಗೇನೆ ಒಂದು ಹೃದಯದ ಸಂಬಂಧ, ಒಂದು ಬೌದ್ಧಿಕ ಸಂಬಂಧ, ಗುರುವಿನ ಸಂಬಂಧ ಅವರ ಪುಸ್ತಕಗಳೇ ಶುರುವಾಯಿತು. ಆವಾಗ ನನಗೆ ಸುಮಾರು ಒಂದು ಹದಿನೆಂಟು ವರ್ಷ. ಆವಾಗ ಹನುಮಂತನಗರದಲ್ಲಿ ಬೆಂಗಳೂರು ಇಲ್ಲಿ ವಾಸ ಮಾಡ್ತಾ ಇದ್ದಿದ್ದು. ಅವು ನೃತ್ಯ ಕಲಿತಾ ಇದ್ದೆ, ಇಂಜಿನಿಯರಿಂಗ್ ಸೆಕೆಂಡ್ ಇಯರ್ ಇಂಜಿನಿಯರಿಂಗ್ ಓದ್ತಾ ಇದ್ದೆ. ತೀವ್ರವಾದ ಆಸೆಯಿಂದ, ಬಹಳ ಆಸಕ್ತಿಯಿಂದ ಭೈರಪ್ಪನವ್ರ ಕಾದಂಬರಿಗೆ ಓದ್ತಾ ಇದ್ದೆ. ಹೇಗಂತಂದ್ರೆ, ಇವತ್ತು ಲೈಬ್ರರಿಯಿಂದ ಒಂದು ಪುಸ್ತಕ ತಗೊಂಬಂದ್ರೆ ಒಂದು ಎರಡು ಮೂರು ದಿನದಲ್ಲಿ ಅದನ್ನು ಓದ್ಬಿಟ್ಟು ಮತ್ತೆ ಇಮಿಡಿಯೇಟಾಗಿ ಹೋಗೋದು, ಇನ್ನೊಂದು ಪುಸ್ತಕ ತಗೊಂಡ್ಬರ್ಬೇಕು. ಬರೀ ಭೈರಪ್ಪನವರ ಪುಸ್ತಕಗಳನ್ನೇ ಓದೋದು ಅಂತ. ಹಾಗೆ ಆ ಟೈಮ್ನಲ್ಲಿ ಕೂಡ ಭಾಳ ಎಲ್ಲರೂ ಓದಿ ಅದ್ರ ಬಗ್ಗೆ ಮಾತಾಡ್ತಾ ಇದ್ರು ನಮ್ಮ ಹಿರಿಯರೆಲ್ಲರೂ ಕೂಡ, ಭೈರಪ್ಪನವ್ರ ಪುಸ್ತಕಗಳು ಭೈರಪ್ಪನವ್ರ ಪುಸ್ತಕಗಳು ಕಾದಂಬರಿಗಳು ಅಂತ. ಹಾಗೆ ಇದ್ದಂಥ ಟೈಮಲ್ಲಿ ಅಂದರೆ ಒಂದು ಸೂಪರ್ ಪರ್ಸನಾಲಿಟಿ, ಸೂಪರ್ ಸ್ಟಾರ್ ಅವರು ಅನ್ನೋ ಭಾವನೆ ಆಲ್ರೆಡಿ ಇತ್ತು ನನಗೆ ಆ ಕಾಲದಲ್ಲಿ. ಆ ಟೈಮ್ನಲ್ಲಿ ನಮ್ಮ ಪಕ್ಕದ ಮನೆಯವರು ಅವರಿಗೆ ಬಂಧುಗಳು, ಒಂದು ತುಂಬ ಹಿಂದಿನ ಅಂದ್ರೆ ಬಂಧುಗಳು, ಆಮೇಲೆ ಭಾಳ ಆತ್ಮೀಯವಾದಂಥ ಒಂದು ಸಂಬಂಧ ಇತ್ತು. ಅವರು ಬಂದಿದ್ದಾರೆ, ಭೈರಪ್ಪನವ್ರು ಬಂದಿದ್ದಾರೆ ಅಂತ ನನಗೆ ಮೆಸೇಜ್ ಕಳಿಸಿದ್ರು. ಶ್ರೀಧರ್ ನಿನಗೆ ತುಂಬ ಇಷ್ಟ ಅಲ್ಲ ಭೈರಪ್ಪನವ್ರು ಬಂದಿದ್ದಾರೆ ಅಂತ. ನಾನು ಏನು ಅಲ್ಲಿ ಪಕ್ ಕಾಂಪೌಂಡ್ ಇತ್ತು ಪಕ್ಕದಲ್ಲಿ, ಆ ಕಡೆ ಗೇಟ್ ಒಳಗವರೆಗೂ ಹೋಗೋಕೆ ಪೇಷನ್ಸ್ ಇಲ್ಲ, ಇಲ್ಲೇ ಜಂಪ್ ಮಾಡ್ಕೊಂಡು ಹೋಗಿ ಎಲ್ಲಿ ಕಾಲಿಗೆ ಬಿದ್ದುಬಿಟ್ಟೆ ನಾನು. ನಮಸ್ಕಾರ ಮಾಡಿದೆ, ಮಾತಾಡಿಸಿದೆ. ಅದು ಫಸ್ಟ್ ಟೈಮ್ ಭೇಟಿಯಾಗಿದ್ದು. ಆವಾಗ ಒಂದಷ್ಟು ವಿಚಾರಗಳನ್ನು ವಿನಿಮಯ ಮಾಡ್ಕೊಂಡಾಗ ಆಯಿತು. ಅವರು ಮಾತಾಡಿದಾಗ ಸಾಮಾನ್ಯವಾಗಿ ನಾನು ಯಾರನ್ನೂ ಹೆಚ್ಚು ಭೇಟಿಯಾಗೋಕ್ಕಷ್ಟು ಇಷ್ಟಪಡೋದಿಲ್ಲ. ಎಲ್ಲರಿಗೂ ನನ್ನ ಪುಸ್ತಕಗಳನ್ನ ಓದಿದ ಮೇಲೆ ನನ್ನ ಪುಸ್ತಕಗಳೇ, ನನ್ನ ಕಾದಂಬರಿಗಳಿರುವಂತಹ ಕೆಲವು ಅವ ಪಾತ್ರ, ಔನ್ನತ್ಯ ಇರುವಂಥ ಪಾತ್ರಗಳು, ಒಂದು ಮಹಾನ್ ಪಾತ್ರಗಳಿರುತ್ತೆ, ವ್ಯಕ್ತಿತ್ವ ಇರುತ್ತೆ, ಆ ಪಾತ್ರಗಳ ಥರಾನೇ ನಾನು ಬಿಹೇವ್ ಮಾಡಬೇಕು, ಮಾತಾಡಬೇಕು ಅಂತ ಬಯಸ್ತಾರೆ. ಅದೊಂದು ಇಮೇಜ್. ಅದು ನಮಗೆ ಸಿನಿಮಾ ರಾಜ್ಕುಮಾರ್ ಅವ್ರು ನೋಡಿದ್ರೆ ರಾಜ್ಕುಮಾರ್ ಅವ್ರ ಪಾತ್ರಗಳ ಥರಾನೇ ರಾಜ್ಕುಮಾರ್ ಮಾತಾಡಬೇಕು, ಒಬ್ಬ ಆ್ಯಕ್ಟರೇ ಸಿನಿಮಾ ಪಾತ್ರಗಳೇನು ಮಾಡಿದೆ ಅಂತ ಅದ್ರ ಥರಾನೇ ಇರಬೇಕು ಅಂತ. ಆ real life and the real life ಎರಡೂ ಒಟ್ಟು ವ್ಯತ್ಯಾಸವನ್ನು ನೋಡಲ್ಲ ಎಷ್ಟೋ ಜನ ಹಂಗಾಗುತ್ತೆ. ಕಾದಂಬರಿಗಳು ಬರೆಯುವಾಗ ಕೂಡ ಭೈರಪ್ಪನವರಂತಹ ಒಂದು ಕಾದಂಬರಿಕಾರರಿಗೆ ಅದು ತುಂಬ ಒಂದು ಎಫೆಕ್ಟ್ ಆಗುತ್ತೆ. ಅವರು ಎಲ್ಲರೂ ನನ್ನನ್ನು ಹೀಗೇ ಇರಬೇಕು ಅಂತಂದ್ರೆ ಉದಾತ್ತತೆ, ಒಂದು ಋಷಿ ಥರ ಇರಬೇಕು ಅಂತ ಬಯಸ್ತಾರೆ ಅಂತ ಅವರೇ ಅಂದರು. ನಾನೆಲ್ಲಿ ನಿಂತಿದ್ದೀನಿ, ಬಸ್ಸಲ್ಲಿ ಹೋಗ್ತಾ ಇರ್ತೀನಿ, ಎಲ್ಲೋ ಬರ್ತಾ ಇರ್ತೀನಿ, ಯಾರು ನನ್ನ ನೋಡಿದ್ರು ಇವರೊಂದು ಮಹಾನ್ ಸಂತ, ಒಂದು ಋಷಿ, ಒಂದು ಮಹಾಜ್ಞಾನಿ, ಬ್ರಹ್ಮಜ್ಞಾನಿ ಇಲ್ಲಿ ಎದುರುಗಿದ್ದಾರೆ ಅನ್ನೋ ಥರ ಭಾವನೆಯಲ್ಲಿ ಇರಬೇಕು ಅಂತ ಬಯಸ್ತಾರೆ. ನನಗೆ ಆ ರೀತಿಯಾಗಿ ಒಂದು ಮುಖವಾಡ ಹಾಕೊಂಡಿರೋಕೆ ನಂಗೆ ಇಷ್ಟ ಆಗೋಲ್ಲ.
ನಾನೇನು
ನಾನೇನೋ ನಾನಷ್ಟೇನೆ, ನಾನು ಈ ಆ ಪಾತ್ರದ ಮುಖಾಂತರ ನಾನು ಮಾತಾಡೋಕ್ಕೆ ಇಷ್ಟಪಡಲ್ಲ. ನನ್ನ ನಾನು ಏನಿದೆಯೋ ಭಾವನೆ ಅದನ್ನು ಮಾತ್ರ ನಾನು ಹೇಳ್ತೀನಿ ಅಂತ ಅವರ ನಿಲುವನ್ನು ಮಾತ್ರ ಅವರು ಇಟ್ಕೊಂಡು, ಅಂದರೆ ಸದಾ ಜಿಜ್ಞಾಸುವಾಗಿದ್ದರು ಅವರು, ಚಿಂತನಶೀಲರು, ಯಾವಾಗಲೂ ಚಿಂತಕರಾಗಿದ್ದು. ಆ ಚಿಂತಕರಾಗಿರುವಂಥ ಒಂದು ಥಿಂಕರ್ ಆಸ್ಪೆಕ್ಟ್ ಮಾತ್ರ ಅವರು. ಆ ಥಿಂಕರ್ ಆಗಿ ಅವ್ರು ಏನು ಪ್ರೊಜೆಕ್ಟ್ ಮಾಡ್ತಾ ಇದ್ರು, ಅವರು ವೇದವ್ಯಾಸನ ಪ್ರೊಜೆಕ್ಟ್ ಮಾಡ್ತಾರೋ ವಾಲ್ಮೀಕಿನ ಪ್ರೊಜೆಕ್ಟ್ ಮಾಡ್ತಾರೋ, ಅದರ ಮೂಲಕ ನಾವು ಜೀವನವನ್ನು ನೋಡಬೇಕಷ್ಟೇ. ಅದರ ಅದರ ಹಿಂದೆ ಇರುವಂಥ ರೈಟರ್ ಇವರಿದ್ದಾರೆ, ಇವರ ಮನಸ್ಸು ನಮಗೆ ಗೊತ್ತಾಗುತ್ತೆ. ಆದರೆ ಅವ್ರು ಹಾಗೆ ಬಿಹೇವ್ ಮಾಡಬೇಕು ಅನ್ನೋದಿದೆಯಲ್ಲ ಹೊರಗೆ ಕೂಡ ಅದು ತಪ್ಪಾಗುತ್ತೆ.
ಅಲ್ಲ, ತಾವು ಬೈಕಲ್ಲಿ ಡ್ರಾಪ್ ಮಾಡಿದ್ರಂತೆ ಭೈರಪ್ಪ ಅವ್ರನ್ನ.
ಹೌದೌದು, ಹೀಗೆ ಆ ಮಾ ಈ ಮಾತನ್ನು ಹೇಳಿದ್ರು ಅವರು. ನಂತರ ಸ್ವಲ್ಪ ಹೊತ್ತೆಲ್ಲ ಮಾತಾಡಿದ್ಮೇಲೆ ಇಲ್ಲಿ ಕಾರ್ಯಕ್ರಮಕ್ಕೋಸ್ಕರ ಬಂದಿದ್ದಾರೆ ಅಂತ ಗೊತ್ತಾಯ್ತು. ಅದು ನಮ್ಮ ಮನೆಯಿಂದ ಒಂದು ಒಂದು ಎರಡು ಒಂದೂವರೆ ಎರಡು ಕಿಲೋಮೀಟರ್ ದೂರದಲ್ಲಿ ಹನುಮಂತ ನಗರದಲ್ಲಿ ಕಲಾಮಂದಿರ, ಸುಬ್ರಾಯರ್ ಕಲಾಮಂದಿರ ಸುಬ್ರಾಯರ್ ಅಂತ ಎ ಎಸ್ ಮೂರ್ತಿ ಅವರ ಒಂದು ಬಿಂಬ ತಂಡಿದ್ದು, ಅದು ಆ ಕಲಾಮಂದಿರ ಇತ್ತಲ್ಲಿ. ಅಲ್ಲಿ ಇವರು ಲೆಕ್ಚರ್ ಕೊಡೋಕ್ಕೆ ಅಂತ ಹೋಗ್ತಾ ಇದ್ರು. ನಾವು ಅಲ್ಲಿ ಹೋಗಬೇಕು, ಆಟೋನೋ ಏನಾದರೂ ಬೇಕು ಏನು ಅಂತ ಯೋಚನೆ ಮಾಡ್ತಾ ಇದ್ರು. ತಕ್ಷಣ ನಾನು ನಿಮ್ಮನ್ನ ಸ್ಕೂಟ್ರಲ್ಲಿ ಡ್ರಾಪ್ ಮಾಡಲಾ ಅಂತಂದೆ. ನಾನು ಸ್ಕೂಟ್ರಲ್ಲಿ ಇದೆ ಕ ಬಿಡ್ಲಾ ಅಂತಂದೆ. ಅವರು ಹ್ಞೂ ಆಗ್ಬೋದು ಅಂದರು.
ಎಷ್ಟು ಸರ್ ಏಜ್ ಅವಾಗ?
ಇದು ಹದಿನೆಂಟು ವರ್ಷ ನನಗೆ ಅವ್ರನ್ನ ಭೇಟಿ ಆದಾಗ ಹದಿನೆಂಟು ವರ್ಷ. ಎಷ್ಟು ಥ್ರಿಲ್ ಆಗೋತಂದ್ರೆ ನನಗೆ, ಅಯ್ಯೋ ಅಯ್ಯೋ ಅವರು ಏನು ಮಹಾಪರ್ವತ, ಮೇರು ಮೇರು ಪರ್ವತ ಅವರು. ಅವ್ರು ಎದುರು ಕೂತಿದ್ದಾರೆ, ಅವ್ರನ್ನ ಸ್ಕೂಟ್ರಲ್ಲಿ ನಾನು ಸ್ಕೂಟರ್ ಸ್ಟಾರ್ಟ್ ಮಾಡಿ ರೆಡಿಯಾಗಿ ಕೂತಿದ್ದೀನಿ, ಅವ್ರು ಕೂತ್ಕೋತಾ ಇದ್ದಾರೆ ಅಂತಂದ್ರೆ ನನಗೆಲ್ಲ ಶಿವರಾಗ್ತಾ ಇದೆ, ಮೈಯೆಲ್ಲ ಜುಮ್ ಅನ್ನಿಸ್ತಾ ಇದೆ. ಇದು ಅಂತ ಅಂತಂದ್ರೆ ಇವಾಗ ರಾಜ್ಕುಮಾರ್ ಅಭಿಮಾನಿಗಳು, ಅಭಿಮಾನಿಯಾಗಿರೋ ರಾಜ್ಕುಮಾರ್ ಪಕ್ಕದಲ್ಲಿ ಬಂದು ಕೂತಿದ್ದಾರೆ ಅಂತ, ನಮ್ಮ ಕಾರಲ್ಲಿ ಕೂತಿದ್ದಾರೆ ಅಂದ್ರೆ ನಮ್ಮ ಪಕ್ಕದಲ್ಲಿ ಸ್ಕೂಟ್ರಲ್ಲಿ ಎಂತ ಥ್ರಿಲ್ ಅಲ್ಲ.
ಹೇಗೆ ಫೀಲ್ ಆಗುತ್ತೆ? ಹೇಗೆ ಫೀಲ್ ಆಗುತ್ತೆ
ಹಾಗೆ ಈ ರೋಮಾಂಚನ ನನಗೆ. ಡ್ರೈವ್ ಮಾಡಿಕೊಂಡು ಅವ್ರನ್ನ ಬಿಟ್ಟೆ, ಅಲ್ಲಿ ಅಲ್ಲಿ ಬಿಟ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಆಮೇಲೆ ಬಂದೆ. ಬಿಡೋವಾಗ ನನ್ನ ಮನಸ್ಥಿತಿ ಹೇಗಿತ್ತಂತಂದ್ರೆ, ಆ ಎರಡು ಕಿಲೋಮೀಟರ್ ದೂರದಲ್ಲಿ ಎಲ್ಲರೂ ನನ್ನ ನೋಡಬೇಕು, ನಾನು ಎಲ್ರಿಗೂ ಕೂಗಿ ಹೇಳಬೇಕು, ಭೈರಪ್ಪನವ್ರನ್ನ ಕೂರಿಸ್ಕೊಂಡು ನನ್ನ ನನ್ನ ಸ್ಕೂಟರ್ ಹಿಂದೆ ಅವ್ರು ಕೂತಿದ್ದಾರೆ, ಎಲ್ಲರೂ ನೋಡಿ ನೋಡಿ ಅಂತ ಜೋರ್ ಜೋರಾಗಿ ಕೂಗ್ಬೇಕು ಅಂತ ಆಸೆ ನನಗೆ ಮನಸ್ಸಲ್ಲಿ.
ಮನಸ್ಸಲ್ಲಿ?
ಹಂಗೆ ಹಂಗೆ ಅಲ್ಲಿ ಎಲ್ಲರೂ ನೋಡ್ತಾ ಇದ್ದೀನಿ ಹಂಗೆ, ಅಂದ್ರೆ ಆ ಎಕ್ಸೈಟ್ಮೆಂಟು, ಅವ್ರಿದ್ದಾರೆ ನನ್ನ ಪಕ್ಕದಲ್ಲಿ ಅಂತ ಹಾಗೆ ಆನಂದ ಪಟ್ಟು ಹೋಗಿದ. ಇವತ್ತಿಗೂ ಅದನ್ನು ಮರೆಯೋಕ್ಕಾಗಲ್ಲ.
ಸರ್, ಇತ್ತೀಚೆಗೆ ನನ್ನ ಭೇಟಿಯಾಗಿದ್ರ ಲಾಸ್ಟ್ ಇದರಲ್ಲಿ ಲಾಸ್ಟ್ ಕೊನೆ ಭೇಟಿ ಯಾವಾಗ?
ಇಲ್ಲ, ರೀಸೆಂಟಾಗಿ ಇಲ್ವೇ ಇಲ್ಲ. ಸುಮಾರು ಸುಮಾರು ಒಂದು ಒಂದು ಇಪ್ಪತ್ತು ವರ್ಷ ಆಯಿತು ಭೇಟಿಯಾದಾಗ. ನಾನೊಂದು ಸಮಾರಂಭದಲ್ಲಿ, ಅದು ಲೇಖಕಿಯರ ಸಂಘದ ಒಂದು ಕಾರ್ಯಕ್ರಮ, ಅದರಲ್ಲಿ ನಾನು ಮುಖ್ಯ ಅತಿಥಿ, ಅವರು ಮುಖ್ಯ ಅತಿಥಿಯಾಗಿ ಬಂದಿದ್ದರು. ಅವರು ಜೊತೆ, ಅವರು ಮುಖ್ಯ ಅತಿಥಿ, ನಾನು ಜೊತೆಯಲ್ಲಿ ಪಕ್ಕದಲ್ಲಿದ್ದೆ. ಆ ಸಂದರ್ಭದಲ್ಲಿ ಭೇಟಿಯಾಗಿದ್ದೆ, ಮಾತಾಡಿಸಿದೆ. ಅವಾಗ ಹೇಳಿದೆ, ಅಂದರೆ ಅದು ಆಲ್ರೆಡಿ ಆಗಲೇ ಹಾಗೆ ಒಂದು ಹದಿನೈದು ವರ್ಷ ಆಗಿತ್ತು ಹಿಂದೆ ಈ ಥರ ಭೇಟಿಯಾಗಿದ್ದೆ ಅಂತ ಅಲ್ಲಿ ಸಭೆಯಲ್ಲಿ ಕೂಡ ನಾನು ಅದು ಮಾತನ್ನು ಅದನ್ನು ಹಂಚ್ಕೊಂಡಿದ್ದೆ. ಅವರು ಆ ರೀತಿಯಾಗಿ ಯಾವತ್ತೂ ಒಂದು ಒಳಗಿನ ಅಂತಃಪ್ರಜ್ಞೆಯನ್ನು ಬೆಳೆಸ್ತಾ ಇರುವಂಥ ಗುರುಗಳವರು, ಆ ಚಿಂತನಶೀಲರಾಗಿ ಮಾಡಿದ್ದು. ಕೆಲವು ಸಲ ನಾನು ಅವರ ಬಗ್ಗೆ ಅವರ ಒಂದು ಅಭಿಪ್ರಾಯಗಳನ್ನು ನಾನು ಒರೆ ಹಚ್ಚಿ ನೋಡುವಂಥ ಸಂದರ್ಭಗಳಿತ್ತು. ಅದನ್ನು ಹಂಡ್ರೆಡ್ ಪರ್ಸೆಂಟ್ ಒಪ್ಕೋಬೇಕಾ, ಆದರೆ ನಾನು ಯೋಚನೆ ಮಾಡಬೇಕಾ ಅಂತ ಆ ರೀತಿ ಯೋಚನೆ ಮಾಡುವಂಥ ಶಕ್ತಿ ಕೊಟ್ಟಿದ್ದು ಅವರೇ. ನೀವು ಯೋಚನೆ ಮಾಡಿ, ಎಲ್ಲವನ್ನೂ ಸುಮ್ಮನೆ ಸ್ವೀಕಾರ ಮಾಡೋದಲ್ಲ, ಅದರ ಆಳಕ್ಕೆ ಹೋಗಿ ತಿಳ್ಕೊಳ್ಳಿ ಅಂತ. ಅವ್ರು ಹೇಗೆ ಪ್ರತಿಯೊಂದು ವಿಚಾರದಲ್ಲೂ ಅಧ್ಯಯನಕ್ಕೆ ಅಂತ ಅತ್ಯಂತ ಆಳಕ್ಕೆ, ಸಮುದ್ರದ ಆಳಕ್ಕೆ ಹೋಗ್ತಾ ಇದ್ರು, ಹಾಗೆ ನಾವು ಕೂಡ ಅವರ ಪುಸ್ತಕಗಳದ ಆಳಕ್ಕೆ ಹೋಗಬೇಕು. ಅವರ ಧರ್ಮ ಜಿಜ್ಞಾಸೆ, ತತ್ವ ಮತ್ತು ಸಮಾಜ ಸಂಬಂಧಗಳು, ಈ ವಿಚಾರಗಳನ್ನೆಲ್ಲಾನು, ಇತಿಹಾಸ, ಧರ್ಮ ಮತ್ತು ಇತಿಹಾಸ ಅವರ ಪುಸ್ತಕಗಳಲ್ಲಿ ಬಹಳ ವಿಶೇಷವಾದಂಥ ಒಂದು ತುಲನೆ ಮಾಡ್ತಾ ಇದ್ರು. ಅದು ಬಹಳ, ಅದನ್ನು ಅರ್ಥ ಮಾಡ್ಕೊಳ್ಳೋದು ಸುಲಭ ಅಲ್ಲ.
ಜನಪ್ರಿಯವಾಗಿ ಕಾದಂಬರಿಗಳು ಈ ಡಿಟೆಕ್ಟ್ ಡಿಟೆಕ್ಟಿವ್ ರೀತಿಯಾಗಿರುತ್ತೆ, ಪತ್ತೆದಾರಿ ಕಾದಂಬರಿಗಳಿರುತ್ತೆ, ಆಗಳ ಮೂಲಕ ಜನಪ್ರಿಯ ಆಗ್ತಾರೆ. ಆದರೆ ಇವರು ಗಂಭೀರ ವಿಷಯಗಳು ತಾವು ಹೇಳುತ್ತಾ ಇದ್ರಿ, ಗಂಭೀರ ವಿಷಯಗಳಲ್ಲೂ ಕೂಡ ಜನಪ್ರಿಯಗೊಳ್ಳೋದು ಅಷ್ಟು ಸುಲಭದ ಮಾತಲ್ಲ. ಮತ್ತೆ ಮತ್ತೆ ಓದುವಂಥದ್ದು, ಅವರ ಅಭಿಮಾನ ಬಳಗ ನೋಡ್ತಾ ಇದ್ರು. ಏನು ಸರ್, ಹೇಗೆ ಸಾಧ್ಯ ಇದು?
ಒಳಗೆ ನಮ್ಮನ್ನು ಯಾವುದೋ ಒಂದು ಶಕ್ತಿ ತಟ್ಟಿ ಎಬ್ಬಿಸ್ದಂಗೆ ಅದು.
ನಾವು ಸಾಮಾನ್ಯವಾಗಿ ಏನು ಸಿಗ್ತಾ ಇರುತ್ತೋ ಅದನ್ನು ಮಾತ್ರ ಓದ್ತಾ ಇರ್ತೀವಿ. ನಮ್ಮ ಪ್ರಜ್ಞೆ ಅದೇ ಮಟ್ಟದಲ್ಲಿ ನಡೀತಾ ಇರ್ತೀವಿ. ಓದುಗರು ಓದ್ತಾ ಇರ್ತಾರೆ, ಏನು ಮಾರ್ಕೆಟಲ್ಲಿ ಲಭ್ಯ ಇದೆಯೋ ಅದನ್ನು ಓದ್ತಾ ಇರ್ತಾರೆ. ಸಿನಿಮಾಗಳು ಏನು ಮಾಡ್ತಾ ಇದ್ದಾರೋ ಆ ಸಿನಿಮಾಗಳನ್ನ ಜನ ನೋಡ್ತಾ ಇರ್ತಾರೆ. ಯಾವಾಗ ಪುಟ್ಟಣ್ಣ ಅವ್ರ ಥರ ಒಂದು ಅದ್ಭುತವಾದ ನಿರ್ದೇಶಕರು ಒಂದು ಅದ್ಭುತ ಸಿನಿಮಾ ಮಾಡ್ತಾರೋ ಆವಾಗ ಜನ ಎಲ್ಲನೂ ಓ ಇದು ಸಾಮಾನ್ಯ ಅಲ್ಲ. ಶರಪಂಜರ ಕಮರ್ಷಿಯಲ್ ಜನಪ್ರಿಯವಾದಂಥ ಒಂದು ವಿಚಾರದಲ್ಲಿ ನೋಡಿದ್ರೆ ಕಮರ್ಷಿಯಲ್ ಸಿನಿಮಾ ಅಲ್ವೇ ಅಲ್ಲ, ಒಂದು ಮಾನಸಿಕ ಅಸ್ವಸ್ಥಳ ಜೀವನ ಅದು. ಆದರೆ ಅದು ಸೂಪರ್ ಹಿಟ್ ಆಯ್ತು. ಅದನ್ನು ಸೂಪರ್ ಹಿಟ್ ಹೆಂಗೆ ಮಾಡೋಕ್ಕೆ ಸಾಧ್ಯ? ಎಡಕಲು ಗುಡ್ಡದ ಮೇಲೆ ಪಾಪ್ಯುಲರ್ ಆಗುವಂಥ ವಿಚಾರ ಅಲ್ಲ, ಆದರೆ ಅವರು ಚಿತ್ರ ಮಾಡಿದ ಮೇಲೆ ಅತ್ಯಂತ ದೊಡ್ಡ ಸಕ್ಸಸ್ ಆಯಿತು. ಅವರ ಅಂದರೆ ಅದು ಮಾಡುವ ಅದರ ರೂಪ ಕೊಡುವಂಥ ವ್ಯಕ್ತಿ ಕೈಯಲ್ಲಿರುತ್ತೆ. ಅವರು ಯಾವ ನಮ್ಮ ಹೃದಯಾಂತರಾಳದಲ್ಲಿ ಹೇಗೆ ಸ್ಪರ್ಶ ಮಾಡಬೇಕು ಅಂತ ನಾವು ನಂಬೋದಂತ ಏನಂತಂದರೆ, ತುಂಬ ಇಂಪಾರ್ಟೆಂಟ್ ಏನಂತಂದರೆ, ಪ್ರತಿಯೊಬ್ಬನ ಮನುಷ್ಯನಲ್ಲೂ ಒಂದು ಅತ್ಯಂತ ಧಾರ್ಮಿಕವಾದಂಥ ಅತ್ಯಂತ ಶುದ್ಧವಾದಂಥ ಒಂದು ಚೈತನ್ಯ ಇದ್ದೇ ಇದೆ. ಪ್ರತಿಯೊಬ್ಬನೂ ಮೂಲಭೂತವಾಗಿ ಪರಮಾತ್ಮ ಸ್ವರೂಪರೇ ಅಂತಾನೆ ನಮ್ಮ ಧರ್ಮ ಹೇಳುತ್ತೆ. ಪ್ರತಿಯೊಬ್ಬನಲ್ಲೂ ಉದಾತ್ತವಾದಂಥ ಒಳ್ಳೆಯ ಅಂಶ ಇದ್ದೇ ಇರುತ್ತೆ. ಯಾವಾಗ ಅದರ ಸ್ಪರ್ಶ ಸರಿಯಾದ ಜ್ಯೋತಿಯಿಂದ ಅದರ ಸ್ಪರ್ಶ ಆಗುತ್ತೋ ಆವಾಗ ಅದು ಜಾಗೃತವಾಗುತ್ತೆ. ಹೀಗೆ ಭೈರಪ್ಪನವರ ಕಾದಂಬರಿಗಳಲ್ಲಿರುವಂಥ ವಿಚಾರಗಳು ಬರ್ತಾ ಬರ್ತಾ ಪ್ರತಿಯೊಬ್ಬನಲ್ಲೂ ಏ ಇದು ಸಾಮಾನ್ಯ ಅಲ್ಲ, ಇದು ಸಾಮಾನ್ಯ ಅಲ್ಲ, ನಾವು ಓದಲೇಬೇಕು, ಲೈಫಲ್ಲಿ ಇಲ್ಲಿವರೆಗೂ ಪುಸ್ತಕ ತೆಗೆದು ಪಕ್ಕಕ್ಕಿಡ್ತಾ ಇದೀವಿ, this is life text, ಇದು ಇದು ಬೇಕು ನಮಗೆ ಅಂತ ಜನ ಪ್ರತಿಯೊಬ್ಬರೂ ಮೌತ್ ಪಬ್ಲಿಸಿಟಿ. ಅದು ಓದ್ದವರೆಲ್ಲ ನಾಲ್ಕು ಜನ ಕೂತ್ಕೊಂಡ್ರೆ ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ರು. ನಾವು ಅದೆಲ್ಲ ನೋಡಿದೀವಿ. ಹಾಗಾಗಿ ನಮ್ಗೆ ಆ ಪ್ರೀತಿ ಬೆಳೆದಿದ್ದು. ಅದ್ರ ಬಗ್ಗೆ ಚರ್ಚೆಗಳು ನಡೀತಾ ಇತ್ತು. ಸ್ಕೂಲುಗಳಲ್ಲೆಲ್ಲಾನು ಅದ್ರ ಬಗ್ಗೆ ಸ್ಪರ್ಧೆಗಳು ಏರ್ಪಡಿಸ್ತಾ ಇದ್ರು. ಭೈರಪ್ಪನವರ ಕಾದಂಬರಿಗಳಲ್ಲಿ ಇರುವಂತಹ ವಿಚಾರಗಳ ಬಗ್ಗೆ ಸ್ಪರ್ಧೆಗಳು.
ಅಲ್ಲ, ನಿಜ ಅಲ್ಲ ಸರ್, ಗಂಭೀರ ವಿಷಯಗಳು ಇತ್ತಿದ್ರಲ್ಲಿ
ಹೌದೌದು, ಅಂಥ ಆಳವಾದಂಥ ವಿಚಾರಗಳಿತ್ತು. ಅದು ಯಾವ ಗಂಭೀರ ಅಂತಂದ್ರೆ ಏನು, ಒಂದು ಯಾವುದೂ ಮೇಲಿನ ಸ್ತರ ಅಲ್ಲ ಅವ್ರದ್ದು, ಅತ್ಯಂತ ಸಮುದ್ರದ ಆಳನೇ ಅದು. ಒಂದು ಯಾವುದೇ ವಸ್ತುವನ್ನು ತಗೊಂಡ್ರು ಅದು ಅದರ ಅತ್ಯಂತ ಆಳಕ್ಕೆ ಹೋಗಿ ಅವರು ಅದನ್ನ ಆ ವಿಶ್ಲೇಷಣೆ ಮಾಡ್ತಾ ಬರೀತಾ ಇದ್ರು. ಅವರು ಅಷ್ಟು ರಿಸರ್ಚ್ ಮಾಡ್ತಾ ಇದ್ರು. ಎರಡು ಮೂರು ವರ್ಷ ಏನು ಮಾಡದೇನೆ ಸುಮ್ಮನೆ ಇದ್ಬಿಡ್ತಾ ಇದ್ರು. ಪ್ರವಾಸಕ್ಕೆ ಹೋಗ್ತಾ ಇದ್ರು. ಪ್ರವಾಸದಲ್ಲಿ ಮಾಡ್ತಾ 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 ಯಾವ ವಸ್ತು ಅವರನ್ನು ತೀವ್ರವಾಗಿ ಮುಟ್ಟುತ್ತೋ ತಟ್ಟುತ್ತೋ ಅದು ಸ್ಪಂದನೆ ಉಂಟು ಮಾಡುತ್ತೋ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ನೋಟ್ಸ್ಗಳು ಮಾಡಿ ನೋಟ್ಸ್ ಮಾಡ್ಕೋತಾನೇ ಇದ್ರು. ಹಾಗೆ ಮಾಡಿ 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 ಬರೆಯೋದು. ಇವಾಗ ಯಾರೋ ಪಬ್ಲಿಷರ್ ಕೇಳಿದ್ರು ಅಥವಾ ಯಾರೋ ಕೈ ಕೇಳಿದ್ರು, ನನಗೆ ಇಮ್ಮಿಡಿಯೇಟ್ ಆಗಿ ಒಂದು ಮ್ಯಾಗಝೈನ್ಗೋಸ್ಕರ ಒಂದು ಏನೋ ಬರೆದು ಕೊಟ್ಬಿಡ್ಬೇಕು, ಆ ನೆಸೆಸಿಟಿಯಿಂದ ಹಂಗೆ ಬರೋದಲ್ಲ, ಒಳಗಿನ ಒಂದು ಪ್ರೇರಣೆಯಿಂದ ಬರೆದಂಥ ವಸ್ತುಗಳಾಗಿರೋದ್ರಿಂದ ಅವರು ಒಂದು ರಿಸರ್ಚ್ ಮಟ್ಟಕ್ಕೆ ಹೋಗ್ತಾ ಇದ್ರು. ಸಾಮಾನ್ಯವಾಗಿ ಯಾವ ಕಾದಂಬರಿಕಾರನೂ ರಿಸರ್ಚ್ ಮಾಡಲ್ಲ. ಅದನ್ನ ಟ್ರೂ ಅದರ ವ್ಯಾಲ್ಯೂ ಏನು, ಟ್ರುತ್ ಏನು, ಅದರ ಹಿನ್ನೆಲೆ ಏನು, ಇತಿಹಾಸದಲ್ಲಿ ಏನು ಹೇಳ್ತಾ ಇದೆ ಅನ್ನೋ ವಿಚಾರಗಳು ಯಾರೂ ಹೋಗಲ್ಲ. ಜನರಲಿ ಕಲ್ಪನೆ ಏನಿದೆ, ನಮಗೇನು ಗ್ರಹಿಕೆ ಮಾಡ್ಕೊಂಡಿದೀವಿ ಅದನ್ನ ಅದನ್ನ ಟಚ್ ಮಾಡ್ಕೊಂಡು ಹೋಗ್ತಾರೆ ಅಷ್ಟೇ. ಆದ್ರೆ ಇವ್ರು ಹಾಗಲ್ಲ.
ಭವಿಷ್ಯದಲ್ಲೂ ಕೂಡ ಇವರ ಬರಹ ಪ್ರಸ್ತುತತೆ ಆಗೋದಕ್ಕೆ ಆಗಬಹುದು ಅನ್ನೋದಕ್ಕೆ ಏನು ಸರ್ ಕಾರಣ?
ಸದಾ ಯಾವುದು ನವ್ಯ ಆಗುತ್ತೆ ಅಂತಂದರೆ, ಯಾವುದು ನಮಗೆ ಮತ್ತೆ ಮತ್ತೆ ಥಿಂಕ್ ಮಾಡೋದಕ್ಕೆ, ಯೋಚನೆ ಮಾಡೋಕ್ಕೆ, ಅಧ್ಯಯನ ಅಂದರೆ ಅದ್ರ ಬಗ್ಗೆ ಗಂಭೀರವಾಗಿ ಚಿಂತನೆ ಮಾಡೋದಕ್ಕೆ ತಗೊಂಡು ಹೋಗುತ್ತೋ ಅದೇ ಶಾಶ್ವತವಾಗಿ ಉಳಿಯುವಂಥದ್ದು. ಆ ಕಾರಣದಿಂದನೇ ರಾಮಾಯಣ, ಮಹಾಭಾರತ ನಮ್ಮನ್ನು ಥಿಂಕ್ ಮಾಡೋಕ್ಕೆ ಕರ್ಕೊಂಡು ಹೋಗೋದ್ರಿಂದ ಅದು ಶಾಶ್ವತವಾಗಿ ಉಳಿಯುವಂಥ ವಿಚಾರಗಳಾಗುತ್ತೆ. ಕೆಲವು ವಿಚಾರ ಶಕ್ತಿಗಳು ಹಂಗಿರುತ್ತೆ. ಇವಾಗ ಉಪನಿಷತ್ತುಗಳು ಅದು ಎಷ್ಟೇ ಸಾವಿರ ವರ್ಷಗಳಾದರೂ ಉಪನಿಷತ್ತಿನಲ್ಲಿರುವಂಥ ಥಾಟ್ ಪ್ರೊಸೆಸ್ಸು ಸಾರ್ವಕಾಲಿಕ. ಅದು ಮುಟ್ತಾ ಇರೋದು ಸಾರ್ವಕಾಲಿಕ ಸತ್ಯ. ಅದನ್ನೇನಂತಾರೆ? ಎಟರ್ನಲ್ ಟ್ರುತ್ ಅಂತಾರೆ, ಶಾಶ್ವತವಾದದ್ದು, ಸುಪ್ರೀಂ ಟ್ರುತ್ ಅಂತ, ಅಲ್ಟಿಮೇಟ್ ಟ್ರುತ್ ಅಂತ. ಹಾಗೆ ಅಲ್ಟಿಮೇಟ್ ಟ್ರುತ್ ವಿಚಾರಗಳನ್ನ ಭೈರಪ್ಪನವರು ಸ್ಪರ್ಶ ಮಾಡಿದ್ದಾರೆ. ಅವರು ಅದನ್ನು ಅನಲೈಸ್ ಮಾಡಿದ್ದಾರೆ, ವಿಚಾರವನ್ನು ತೆಗೆದಿಟ್ಟಿದ್ದಾರೆ. ಇನ್ನು ನೂರು ವರ್ಷ ಆದರೂ ಕೂಡ ಅವರು ಯಾನಾನಲ್ಲಿ ಕೆಲವು ವಿಚಾರಗಳು ಅಂಥದ್ದೆಲ್ಲ ಮಾಡಿದ್ದು ಅಹೆಡ್ ಆಫ್ ಟೈಮ್ಸ್. ಅದು ಅದರ ಜಿಜ್ಞಾಸೆ ಏನಿದೆ ಅಂತ, ಮನುಷ್ಯ ಸ್ಪೇಸ್ಗೆ ಹೋದಾದ್ಮೇಲೆ ನೀವು ಧರ್ಮವನ್ನು ಹೆಂಗೆ ಜಿಜ್ಞಾಸೆ ಮಾಡ್ತೀರಾ ಅಂತ ಬರೆದಿದ್ದಾರೆ ಅದರಲ್ಲಿ. ಏನು ಕಾನ್ಸೆಪ್ಟ್ ಅದು. ಹಾಗೆ ಅಂದರೆ ಅವರೊಂದು ಲೀಪ್ ಅಹೆಡ್ ಆಫ್ ಟೈಮ್ಸ್ ಅವರ ಥಿಂಕಿಂಗ್ ಅಲ್ಲಿದೆ. ಅದು ಆ ಮೊಮೆಂಟಕ್ಕೆ, ಅಲ್ಲಿಗೆ ಆ ಕ್ಷಣಕ್ಕೆ ಬರೆದು ಇದು ಮುಗ್ದೋಯ್ತು, ಈ ಪುಸ್ತಕ ಓದಿದ ಮೇಲೆ ಇನ್ನು ತೆಗೆದ ಮೇಲೆ ಆಗೋಯ್ತು, ಇನ್ನೇನಿಲ್ಲ ಅನ್ನೋದಲ್ಲ. ನಮ್ಮನ್ನು ಮತ್ತೆ ಮತ್ತೆ ಯೋಚನೆ ಮಾಡುವಂಥ ವಿಚಾರಗಳು ಅವರ ಒಂದು ರಚನಾ ಶೈಲಿ.
ತಾವು ಎರಡು ಸಿನಿಮಾಗಳು ಬಹಳ ಇಷ್ಟ ಅಂತ ಹೇಳಿದ್ರಿ, ಯಾವ್ದು ಸರ್? ಒಂದು ರಾಜ್ಕುಮಾರ್, ಮತ್ತಿನ್ನೊಂದು?
<laughs> ಸಾಮಾನ್ಯವಾಗಿ ಎಲ್ಲರೂ ನನ್ನನ್ನು ನಿಮ್ಮ ಫೇವ್ರೆಟ್ ಫಿಲ್ಮ್ಸ್ ಯಾವುದು ಅಂತ, ಫೇವ್ರೆಟ್ ಫಿಲ್ಮ್ ಯಾವುದು ಅಂತ ಎಲ್ಲರೂ ಕೇಳ್ತಾ ಇರ್ತಾರೆ ಸಂದರ್ಶನಗಳಲ್ಲಿ. ನನಗೆ ಪ್ರತಿ ಸಲನೂ ನಾನು ಫ್ರೆಶ್ ಆಗಿ ಅದನ್ನು ಯೋಚನೆ ಮಾಡ್ತೀನಿ. ನಾನು ಅಂದರೆ ಒಂದು ಹತ್ತು ವರ್ಷಕ್ಕೆ ಹಿಂದೆ ಯಾವುದು ಇವಾಗ ಇಲ್ಲದೆ ಇರ್ಬೋದು, ನನ್ನ ಮತ್ತೆ ಅಪ್ಡೇಟ್ ಆಗಿರ್ಬೋದು. ನಾನು ಆ ಥರ ಯೋಚನೆ ಮಾಡುವಾಗ ಯಾವತ್ತೂ ನಾನು ಹಾಗೆ ಇಷ್ಟಪಡುವಂಥದ್ದು ಆ ಇವರು ಬಾ ಭೈರಪ್ಪನವರ ವಂಶವೃಕ್ಷ. ವಂಶವೃಕ್ಷ ನನಗೆ ಅತ್ಯಂತ ಪ್ರಿಯವಾದಂಥ ಒಂದು ಚಿತ್ರ ಅದು. ಅದು ಯಾವತ್ತಿಗೂ ನನಗೆ ಅದ್ರ ಒಳಗೆ ಏನೋ ಒಂದು ಸ್ಪಂದನೆ ಕ್ರಿಯೇಟ್ ಮಾಡ್ತಾನೆ ಇರುತ್ತೆ. ಅನುಭವ ಅನುಭವ ಅನುಭೂತಿ ಅಂತೀವಿ, ಅದನ್ನು ಕ್ರಿಯೇಟ್ ಮಾಡುತ್ತೆ. ಹಾಗೆ ಇನ್ನೊಂದು ಸಿನಿಮಾ ನಾನು ತುಂಬ ನಾನು ತುಂಬ ಕಾಂಪಿಟೇಷನ್ ಇತ್ತು ನನಗೆ, ಆ ಸಿನಿಮಾನ ಈ ಸಿನಿಮಾನ ಅಂತ. ಫೈನಲಿ ನಾನು ಆಯ್ಕೆ ಮಾಡ್ಕೊಂಡಿರೋದು ಬಂಗಾರದ ಮನುಷ್ಯ. ನನಗೆ ಆ ಸಿನಿಮಾ ಒಂದು ಅತ್ಯಮೂಲ್ಯವಾದಂಥ ಸಿನಿಮಾ ಅನಿಸುತ್ತೆ. ಒಂದು ಒಂದು ಯೂನಿವರ್ಸಿಟಿ ಕತ್ ಒಂದು ವಿಚಾರ ಹೇಳುವಂಥದ್ದು, ಒಂದು ವ್ಯಕ್ತಿತ್ವ, ಮನುಷ್ಯ, ವ್ಯಾಲ್ಯೂ ಸಿಸ್ಟಮ್ನ ಒಂದು ಅಷ್ಟು ವಿಚಾರವನ್ನು ಒಂದು ಆ ಚಿತ್ರದಲ್ಲಿ, ಆ ಕಥೆನಲ್ಲಿದೆ. ಆ ಚಿತ್ರದಲ್ಲಿ ಅಷ್ಟು ಅದ್ಭುತವಾಗಿ ಅದನ್ನು ಸಿದ್ಧಲಿಂಗರವರು ಮಾಡಿದ್ದಾರೆ. ಅದು ಅದು ತುಂಬ ನನಗೆ ತುಂಬ ಇಷ್ಟವಾದದ್ದು. ಎರಡೂ ಸ್ವಲ್ಪ ಬೇರೆ ಬೇರೆನೆ. ಒಂದು ವಂಶವೃಕ್ಷ ರಿಯಲಿಸ್ಟಿಕ್ ಫಿಲ್ಮ್, ಇದು ಒಂದು ಒಂದು ಇಮ್ಯಾಜಿನರಿ ಒಂದು ಫಿಲ್ಮ್ ಆಗಿರ್ಬೋದು. ಇದು
ಸಾಹಿತ್ಯದಲ್ಲಿ ಭೈರಪ್ಪ, ಸಿನಿಮಾದಲ್ಲಿ ರಾಜ್ಕುಮಾರ್ ಹೋಲಿಕೆಯನ್ನ ಮಾಡ್ತಾ ಇದ್ರಿ.
ಅದೇ ಇವಾಗ ವ್ಯಕ್ತಿತ್ವ ಇಲ್ಲಿ ಜಿಜ್ಞಾಸು, ಇಲ್ಲಿ ಆತ್ಮವಿಮರ್ಶೆ ಮಾಡ್ತಾ, ಸದಾ ಆತ್ಮವಿಮರ್ಶೆ ಮಾಡ್ತಾ, ಆ ಒಂದು ವಿಚಾರವನ್ನ ಚಿಂತನೆ ಮಾಡ್ತಾನೆ ಹೋಗುವಂಥ ಇಲ್ಲಿ ವ್ಯಕ್ತಿ. ಆಕ್ಚುಲಿ ನಿಜವಾಗ್ಲೂ ನೀವು ಒಳ್ಳೆ ಪ್ರಶ್ನೆ ಇದು. ರಾಜ್ಕುಮಾರ್ ಅವರು ಹಾಗೇನೆ. ಅವರು ಅದಕ್ಕೆ ಅವರು ಅಪ್ಡೇಟ್ ಆಗ್ತಾ ಇದ್ದಂಥ ಸೂಪರ್ ಆಕ್ಟರ್ ಅವರು. ಯಾವುದೇ ಕಲಾವಿದ ಸಾಮಾನ್ಯವಾಗಿ ನೋಡಿ ಒಂದು ಹತ್ತು ವರ್ಷ ಹದಿನೈದು ವರ್ಷಕ್ಕಾದ್ರೂ ಸ್ಟೀರಿಯೋ ಟೈಪ್ ಆಗ್ತಾರೆ. ರಾಜ್ಕುಮಾರ್ ಅವರು ಲಾಸ್ಟ್ ಒಂದು ಟೆನ್ ಇಯರ್ಸ್ ಆಗೋದ್ರಲ್ಲಿ ಬರೋ ಸಿಂಗೀತಂ ಶ್ರೀನಿವಾಸರಾವು ಅವ್ರ ಸಿನಿಮಾಗಳೆಲ್ಲ ಬರೋಷ್ಟೊತ್ತಿಗೆ ಅವ್ರ ಬಾಡಿ ಲ್ಯಾಂಗ್ವೇಜು, ಅವ್ರ ರಿಯಾಕ್ಷನ್ಸ್, ಅವ್ರ ಡೈಲಾಗ್ ಡೆಲಿವರಿ ಎಲ್ಲ ಬದಲಾಯಿಸ್ಕೊಂಡ್ರು. ಅಂದರೆ ಮಾಡರ್ನ್ ಒಂದು ಪ್ರಜ್ಞೆಗೆ ಅಪ್ಡೇಟ್ ಆದ್ರು ಅವರು, ಅದಕ್ಕೆ ತಕ್ಕ ಹಾಗೆ ಮಾಡಿಕೊಂಡ್ರು. ಅದು ಅಂದರೆ ಅದು ಥಿಂಕಿಂಗ್ ಆಕ್ಟರ್ ಅಂತ ಅದರ ಕೆಪಾಸಿಟಿ ಅವರಲ್ಲಿತ್ತು. ಯಾವ ಪಾತ್ರ ತಗೊಂಡ್ರೆ ಅದಕ್ಕೆ ತಕ್ಕ ಹಾಗೆ ತನ್ನ ಬಾಡಿ ಮೈಂಡ್ ಎಲ್ಲವನ್ನೂ ತರ್ಕೊಂಡೋದು. ಹಳೇ ಆಕ್ಟರ್ಸಲ್ಲಿ ತುಂಬ ಕಮ್ಮಿ ಜನಕ್ಕೆ ಆ ಕೆಪಾಸಿಟಿ ಇತ್ತು. ಬದಲಾವಣೆಯನ್ನ ಸಮಾಜದ ಒಂದು ಪ ಒಂದು ಪರ್ಸೆಪ್ಷನ್ಗಳನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕ ಹಾಗೆ ತಮ್ಮನ್ನು ಬದಲಾಯಿಸ್ಕೊಳ್ಳೋದು ಅನ್ನೋದು ಅದು ರಾಜ್ಕುಮಾರ್ ಅವರು ಮಾಡಿದಿರೋದು. ಅದು ಚಲಿಸುವ ಮೋಡಗಳು, ನಂತರ ಹಾಲು ಜೇನು, ಆ ಚಿತ್ರಗಳಲ್ಲಿ ಅವ್ರ ಬಾಡಿ ಲ್ಯಾಂಗ್ವೇಜ್, ಅವ್ರು ಮಾಡೋದು ಎಕ್ಸ್ಪ್ರೆಷನ್ಸು ಅದರಲ್ಲೆಲ್ಲ ಗೊತ್ತಾಗುತ್ತೆ. ಅದೇ ಅವ್ರ ಹಿಂದಿನ ಸಿನಿಮಾಗಳಲ್ಲಿ ಇರೋದಕ್ಕೂ ಅದಕ್ಕೆ ವ್ಯತ್ಯಾಸ ಅಲ್ಲಿ ಕಾಣಿಸುತ್ತೆ.
ಅದೇ ರೀತಿ ಭೈರಪ್ಪ ಅವರು ಸರ್,
ಭೈರಪ್ಪನವರು ಸದಾ ಸಬ್ಜೆಕ್ಟ್ಸು ವೈವಿಧ್ಯಮಯ. ವಂಶವೃಕ್ಷ ಅಂತ ಒಂದು ತಗೊಂಡು ತರಿದ್ರೆ ಅದು ಬ್ರಾಹ್ಮಣರಲ್ಲಿ ನಡೆಯುವಂಥ ಒಂದು ಧರ್ಮ ಜಿಜ್ಞಾಸೆ. ಆದರೆ ದಾಟುನಲ್ಲಿ ಮೇಲ್ಕಾ ಜಾತಿ, ಕೀಳು ಜಾತಿ, ಆ ವಿಚಾರಗಳು, ದಲಿತರು, ಬ್ರಾಹ್ಮಣರು, ಎಲ್ಲ ಸಮಾಜದ ಎಲ್ಲ ಅಂಶಗಳನ್ನು ಅಲ್ಲಿ ಒಂದು ಗ್ರಾಮೀಣ ಪರಿಸರದಲ್ಲಿ ಧರ್ಮ ಅಥವಾ ಜಾತಿಗಳು, ವರ್ಣಾಶ್ರಮಗಳು ಇದೆಲ್ಲ ಹೇಗೆ ಕೆಲಸ ಮಾಡುತ್ತೆ, ಅಂತಹದ್ದನ್ನು ಮನುಷ್ಯನ ಸ್ವಭಾವಗಳೇನು, ಅದರಲ್ಲಿ ನಮ್ಮ ಒಳಗಿನ ಲೋಪದೋಷಗಳು ಮನುಷ್ಯನಲ್ಲಿ ಅದೆಲ್ಲ ಹೇಗೆ ಹೇಗೆ ಅದು ಆಚೆ ಬರುತ್ತೆ, ಏನು ಲೆವೆಲಲ್ಲಿ ಅದನ್ನು ಅನಲೈಸ್ ಮಾಡ್ಕೊಂಡು ಬರೆದಿದ್ದಾರೆ. ಹಾಗೆ ಒಂದೊಂದೂ ಅವರ ಚಿತ್ರಗಳು ಆ ಥರ ಅದು ಮಾಡಿದ್ರೆ ಸಾರ್ಥನೂ ಅಷ್ಟೇ. ನನಗೆ ಪರ್ವ ಹಾಗೆ ಬಹಳ ಮಹಾಭಾರತವನ್ನೇ ಒಂದು ಹೊಸ ಒಂದು ದೃಷ್ಟಿಯಲ್ಲಿ ಬರೆದ್ರು. Old wine in new bottle ಅಲ್ಲ ಅದು, ಅದು Parva. Parva is a new created. ಅದು ಹಿಂದೆ ಮಹಾಭಾರತ ಎಷ್ಟು ಅದ್ಭುತವಾಗಿದೆಯೋ ಆ ಮಹಾಭಾರತವನ್ನು ನಾವು ಹೇಗೆ ನೋಡಬೇಕು ಅನ್ನೋಂಥದ್ದಕ್ಕೆ ಒಂದು ಹೊಸ ಒಂದು ಪ್ರಜ್ಞೆಯನ್ನು ಬೆಳೆಸಿದ್ರು. ಒಳ ನೋಟ ಅದು, ಅದು ದೃಷ್ಟಿ. ಅದು ಆ ದೃಷ್ಟಿ ಅಂತಂದ್ರೆ ಅದು ದರ್ಶನ ಆಗುತ್ತೆ. ಅದು ಹೇಗೆ ರಾಮಾಯಣ ದರ್ಶನ ಆಗುತ್ತೋ, ಕುವೆಂಪು ಅವರು ರಾಮಾಯಣವನ್ನು ಬರೆದಾಗ ರಾಮಾಯಣ ದರ್ಶನ ಆಗುತ್ತೆ, ಹೊಸ ದರ್ಶನ. ಹಾಗೆ ಇವರು ಆ ರೀತಿಯಾಗಿ ಪರ್ವವನ್ನ ಒಂದು ಮಹಾಭಾರತದ ಒಂದು ಹೊಸ ದರ್ಶನವನ್ನಾಗಿ ಮಾಡಿದ್ರು. ಅದರ ವ್ಯಕ್ತಿತ್ವ ಚಿತ್ರಣ, ಅದರಲ್ಲಿರುವಂಥ ಕ್ಯಾರೆಕ್ಟರ್ಸು, ಅದನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಆ ಮಹಾಭಾರತದಲ್ಲಿ ನಾವು ಸಾಮಾನ್ಯವಾಗಿ ಮಿಸ್ ಮಾಡುವಂಥ ವಿಚಾರಗಳನ್ನ ಇಲ್ಲಿ ಹೇಗೆ ನೋಡಬೇಕು ಅಂತ ತೋರಿಸ್ಕೊಡ್ತಾರೆ. ಹಾಗಾಗಿ ಇವತ್ತಿಗೂ ಅದು ಅಲೈವ್. ಅದು ಒಂದು ಕಾಂಟೆಂಪರರಿ ಥಿಂಕಿಂಗ್ ಮೈಂಡ್ ಕೂಡ ಭೈರಪ್ಪನವರ ಪರ್ವ ಬಹಳ ದೊಡ್ಡ ಸವಾಲು ಕೊಡುತ್ತದೆ.
ಕೊನೆಯದಾಗಿ ಯಂಗ್ಸ್ಟರ್ಸ್ಗಳಿಗೆ, ಈ ಹೊಸ ತಲೆಮಾರಿನ ಓದುಗರಿಗೆ ಏನು ಹೇಳಕ್ ಬಯಸ್ತೀರಿ ಸರ್?
ಮೊದಲು ತುಂಬ ಇಂಪಾರ್ಟೆಂಟು, ಮನುಷ್ಯ ಕೇವಲ ಏನೋ ನಾನು ಸಂಪಾದನೆ ಮಾಡಿದೆ, ಜೀವನ ಮಾಡಿದೆ ಅಂತಲ್ಲ, ನನ್ನ ವ್ಯಕ್ತಿತ್ವವನ್ನು ಬೆಳೆಸ್ಕೋಬೇಕು, ಒಳಗಿನ ಅಂತಃಶಕ್ತಿ ಅಂತಃಸತ್ವವನ್ನು ಬೆಳೆಸ್ಕೋಬೇಕು ಅಂತಾನೆ ನಮ್ಮ ಸನಾತನ ಧರ್ಮ ಹೇಳ್ತಾ ಬರ್ತಾ ಇರೋದು. ಮಿಕ್ಕಿದ್ದೆಲ್ಲ ಜೊತೆಗೆ ನಡ್ಕೊಂಡು ಹೋಗುತ್ತೆ, ಆದ್ರೆ ಬಹಳ ಮುಖ್ಯ. ಆ ಥರ ಆಗಬೇಕು ಅಂತಂದರೆ ನಮ್ಮ ಸಂಸ್ಕೃತಿಯ ಕಡೆ ನಾವು ನೋಡೋದು ಇಂಪಾರ್ಟೆಂಟು. ಸಂಸ್ಕೃತಿಯನ್ನು ಬೆಳೆಸ್ಕೋಬೇಕು, ಆ ಚಿಂತನೆ ಬರಬೇಕು ಅಂತಂದರೆ ಬಹಳ ಮುಖ್ಯ ಸಾಹಿತ್ಯ. ಸಾಹಿತ್ಯ, ಸಂಸ್ಕೃತಿ ಇವೆರಡೂ ನಮಗೆ ಸಂಸ್ಕಾರವನ್ನು ಬೆಳೆಸುತ್ತೆ. ಅದರಲ್ಲಿ ಕೆಲವು ಆಯ್ಕೆಗಳು ಅದು ಬಹಳ ಮುಖ್ಯ. ಸುಮ್ಮನೆ ನಮ್ಮ ಜೀವನ ಎಲ್ಲ ಜನಪ್ರಿಯ ಸಾಹಿತ್ಯದಲ್ಲೇ ನಾವು ಇದ್ದು ಬಿಟ್ರೆ ನಾವು ಒಳಗೆ ಬೆಳೆಯೋಕ್ಕಾಗಲ್ಲ.
ಒಳ್ಳೆಯ ಸಾಹಿತ್ಯವನ್ನು ಆರಿಸ್ಕೋಬೇಕು, ಮಹಾನ್ ವ್ಯಕ್ತಿಗಳನ್ನ ಆರಿಸ್ಕೋಬೇಕು. ಅವ್ರ ಬಗ್ಗೆ ಹೇಳ್ತಾ ಇದ್ರೇ ಗೊತ್ತಾಗುತ್ತೆ. ಹಾಗೆ ಕೆಲವು ಆಟೋಬಯೋಗ್ರಫೀಸನ್ನು ಓದ್ತೀವಿ. ಆಟೋಬಯೋಗ್ರಫಿ ಜೀವನ ಚರಿತ್ರೆಗಳನ್ನ ಓದ್ತಾ ಇದ್ರೆ ಆ ವ್ಯಕ್ತಿಗ ಅವ್ರ ಜೀವನ ಏನು ಅಂತ ನಾವು ಒಳ ದರ್ಶನ ಒಂದಾಗುತ್ತೆ. ಹಾಗೆ ನಮ್ಮ ಭೈರಪ್ಪನವ್ರ ಥರ ವ್ಯಕ್ತಿಗಳದ್ದು ಅವರ ಚಿಂತನೆ ಏನು, ಅವ್ರ ಥಾಟ್ ಪ್ರೋಸೆಸ್ ಏನು, ಅವ್ರ ಬರವಣಿಗೆ ಏನು, ಅವರು ನಾನೇಕ ಬರೆಯುತ್ತೇನೆ ಅಂತಾನೂ ಒಂದು ಪುಸ್ತಕ ಬರೆದಿದ್ದಾರೆ. ಎಷ್ಟು ದೊಡ್ಡ ವಿಚಾರ ಅವೆಲ್ಲ. ಹಾಗೆ ಅವ್ರನ್ನ ಒಂದು ಒಂದು ದೊಡ್ಡ ಮಾರ್ಗದರ್ಶಕರಾಗಿ ಇಟ್ಕೊಂಡು ಅದನ್ನು ಮುಂದಕ್ಕೆ ಹೋಗೋದು ತುಂಬ ಇಂಪಾರ್ಟೆಂಟು. ಅದ್ರ ಜೊತೆಗೆ ನಾನು ವೈಯಕ್ತಿಕವಾಗಿ ಆ ಮಾತು ಹೇಳ್ತೀನಿ, ಸಂ ಭಾರತೀಯ ಸಂಸ್ಕೃತಿಯ ಆಳ ತುಂಬ ದೊಡ್ಡದು. ಕೇವಲ ಮೇಲೆ ಯಾವುದೋ ಒಂದು ನನ್ನ ಬೊಗಸೆಗೆ ಸಿಕ್ಕಿದ್ದನ್ನು ಇಟ್ಕೊಂಡ್ಬಿಟ್ಟು ಇದು ಸಂಸ್ಕೃತಿ ಅಂತ ಅನ್ಕೊಳ್ಳೋ ತುಂಬ ಅಪಚಾರ ಆಗುತ್ತೆ. ಒಳಗೆ ಹೋಗಿ ನೋಡಿದ್ರೆ ಭಾರತೀಯ ಸಂಸ್ಕೃತಿ ಯಾವತ್ತೂ ಫ್ರೆಶ್. ಅದು ಎಕ್ಸ್ಟ್ರಾರ್ಡಿನರಿ ಮಾಡರ್ನ್ ಆಸ್ಪೆಕ್ಟ್ಸು ಭಾರತೀಯ ಸಂಸ್ಕೃತಿಯಲ್ಲಿ ಯಾವತ್ತೂ ಇದೆ. ನಮ್ಮ ಋಷಿ ಪರಂಪರೆ ಚಿಂತನೆ ಆಗಿದೆ, ಅದನ್ನು ನಾವು ಗ್ರಹಿಸಬೇಕು. ಅದನ್ನೇ ಭೈರಪ್ಪನವರು ಮತ್ತೆ ಮತ್ತೆ ಹೇಳ್ತಾ ಇದ್ರು, ನಮ್ಮ ಸಂಸ್ಕೃತಿ ನಮ್ಮ ಸಂಸ್ಕೃತಿ ಅಂತ ಒತ್ತು ಕೊಡ್ತಾ ಇರೋದ್ರಲ್ಲಿ ಅವ್ರು ಮತ್ತೆ ಮತ್ತೆ ನಮ್ಮನ್ನ ಆ ಸನಾತನ ಸಂಸ್ಕೃತಿ ಅಂತ, ಸನಾತನ ಸಂಸ್ಕೃತಿ ಅಂತಂದ್ರೆ ಮೂಢನಂಬಿಕೆಗಳು ಎಲ್ಲವನ್ನು ಬಿಟ್ಟುಬಿಟ್ಟು ಏನೋ ಸನ್ಯಾಸ ಆಗೋದು, ಯಾವುದೋ ಒಂದು ಆಚಾರಗಳ ವ್ಯವಹಾರಗಳನ್ನು ಮಾಡೋದಲ್ಲ, ಅದು ಒಳಗಿನ ಸತ್ವವನ್ನು ಕಂಡುಕೊಳ್ಳೋದು ಅಂತ ಅದನ್ನ ಮಾಡುವಂಥ ವ್ಯಕ್ತಿಗಳು. Thank you, thank you.
So ಇದು ನಟ ಶ್ರೀಧರ್ ಅವರ ಮಾತು. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಶಿವಪ್ಪ ಜೊತೆ ಶರಣು ಹಂಪಿ, ನ್ಯೂಸ್ ಏಟೀನ್.